ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಸೋನಾಲಿಕಾ ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಸೋನಾಲಿಕಾ ಟ್ರ್ಯಾಕ್ಟರು, ಒಂದು ರೋಟರು, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ರೆಂಟಿ. ಗೆಳೆಯರೇ, ನಾಲ್ಕು ಐಟಮ್ಸ್ ಮಾರೋದವ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳಿಸ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರದ ಸೋನಾಲಿಕಾ ಟ್ಯಾಕ್ಟರ್ second hand ಕೊಡೋದೈತಿ. 2012 ಮಾಡಲ್ ಐತಿ. ಲೊಕೇಶನ ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕದಾಗ. ಈ ಟ್ಯಾಕ್ಟರು, ರೋಟರು, ರೆಂಟಿ, ಡಬಲ್ ಫಲ್ಟಿ ನೇಗಲ ಎಲ್ಲ ಅಲ್ಲಿದಾವ, ಹೋಗಿ ನೋಡ್ಬೋದು ತೊಗೊಳೋರಾದ್ರ. ಇದ್ರದ 2012 ಮಾಡಲ್ ಐತಿ. ಇದು ರೋಟರ್ ಮಾತ್ರ ಹೊಸದೈತಿ, ಒಂದು ಸಲಾನು ಯೂಸ್ ಮಾಡಿಲ್ಲ. ಮತ್ತು ರೆಂಟಿ ಕೂಡ ಹೊಸದೈತಿ. ಡಬಲ್ ಫಲ್ಟಿ ನೇಗಿಲು ಅದು ಕೂಡ ಹೊಸದೈತಿ, ಒಳ್ಳೆ ಕಂಡೀಷನ್ ಐತಿ. ಬೇರೆ ನಿಮಗೆ ಫುಲ್ ಸೆಟ್ ಬೇಕಾದ್ರೆ ಫುಲ್ ಸೆಟ್ ಕೊಡ್ತಾರೆ, ಬೇಕಾದ್ರೆ ರೋಟ್ರ್ ಅಷ್ಟೇ ಬೇಕಾದ್ರೆ ರೋಟ್ರ್ ಅಷ್ಟೇ ಕೊಡ್ತಾರೆ, ಡಬಲ್ ಫಲ್ಟಿ ನೇಗಿಲು ಅಷ್ಟೇ ಬೇಕಾದ್ರೆ ಅದನ್ನೂ ಅಷ್ಟೇ ಕೊಡ್ತಾರೆ, ಟ್ಯಾಕ್ಟ್ರ್ ಅಷ್ಟೇ ಬೇಕಾದ್ರೆ ಟ್ಯಾಕ್ಟ್ರ್ ಭೀ ಅಷ್ಟೇ ಕೊಡ್ತಾರೆ. ಮತ್ತು ರೆಂಟಿ ಅಷ್ಟೇ ಬೇಕಾದ್ರೆ ನಿಮ್ಗೆ ರೆಂಟಿ ಭೀ ಅಷ್ಟೇ ಕೊಡ್ತಾರೆ. ನಿಮ್ಗೆ ಫುಲ್ ಸೆಟ್ ಬೇಕಾದ್ರೆ ಫುಲ್ ಸೆಟ್ ತೊಗೋಬೋದು. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, rotor, ರೆಂಟಿ, double ಫಲ್ಟಿ ನೇಗ್ಲ, ರಾಶಿ ಮಿಷನ್, ಹಾರ್ವೆಸ್ಟರ ಇಂಥವು ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಮತ್ತು ನಿಮ್ಮ ವಾಹನಗಳನ್ನು ನೀವೇ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಫುಲ್ ಸೆಟ್ ಮಾರಾಟಕ್ಕಿದೆ. ಸೋನಾಲಿಕಾ ಟ್ಯಾಕ್ಟರು, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗಿಲು. ಈ ಫುಲ್ ಸೆಟ್ ಕೂಡಿ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟ್ಯಾಕ್ಟರ್ದು 2012 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಲೊಕೇಶನ ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕದಾಗ ಅದಾವ. ಫುಲ್ ಸೆಟ್ದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 5,30,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮತ್ತು ನಿಮ್ಗೆ ಸಿಗಂಗಿಲ್ಲ, ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರೇ. ನೀವು ತೊಗೋದ್ರೆ ನಿಮ್ಮ ಗೆಳೆಯರ ತೊಗೊಳೋದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ. ಮತ್ತು ಇದು ಫುಲ್ ಸೆಟ್ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರ.